Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮಾರ್ಕನು ಬರೆದ ಸುವಾರ್ತೆ ಎಂಟನೆಯ ಅಧ್ಯಾಯ ಮೂವತ್ಮೂರನೆಯ ವಚನದಲ್ಲಿ, ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನಡಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದ್ದಲ್ಲ. ಆತನು ತಿರುಗಿಕೊಂಡು ತನ್ನ ಶಿಷ್ಯರನ್ನು ನೋಡಿ ಪೇತ್ರನಿಗೆ ಈ ಮಾತನ್ನು ಹೇಳಿದನು. ಹಾಲೆಲೂಯ. ಪ್ರಿಯ ಸಹೋದರರೇ, ದೇವರು ಹೇಳಿರುವ ಈ ವಾಕ್ಯವನ್ನು ನೀವು ಗಮನಿಸಿರಿ. ನಿನ್ನ ಯೋಚನೆ ಮನುಷ್ಯರ ಯೋಚನೆಯ ಹೊರತು ದೇವರದ್ದಲ್ಲ. ಹೌದು ಪ್ರಿಯ ಸಹೋದರರೇ, ನಿಮ್ಮ ತಲೆಯಲ್ಲಿ ಹುಟ್ಟುವ ಯೋಚನೆಗಳಿಂದ ನೀವು ಅನೇಕ ಶ್ರಮಗಳನ್ನು ಅನುಭವಿಸಿ ಇನ್ನೂ ಎದುರಾಗುತ್ತಿರುವ ಕಷ್ಟಗಳನ್ನು ನೋಡಿ ನೀವು ಭಯಭೀತರಾಗಿದ್ದೀರಿ. ಅದಕ್ಕೋಸ್ಕರ ನಾವು ದೇವರ ಯೋಚನೆಯು ಏನಿದೆಯೋ, ದೇವರ ಚಿತ್ತವು ಏನಿದೆಯೋ ಎಂದು ತಾಳ್ಮೆಯಿಂದ ಕಾಯುವವರಾಗಿರಬೇಕು. ಮಾರ್ಕನು ಬರೆದ ಸುವಾರ್ತೆ ಏಳು ಆರರಲ್ಲಿ ಕ್ರಿಸ್ತನು ಹೀಗನ್ನುತ್ತಿದ್ದಾನೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನು ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ. ಹೌದು ಪ್ರಿಯ ಸಹೋದರರೇ, ದೇವರು ತನ್ನ ಮನಸ್ಸನ್ನೇ ನಂದುಕೊಂಡು ಈ ಮಾತನ್ನು ಹೇಳಿದ್ದಾನೆ. ನಾವು ಮಾತಿನಿಂದ ಆತನನ್ನು ಆರಾಧಿಸದೆ ಪೂರ್ಣ ಮನಸ್ಸಿನಿಂದ ದೇವರನ್ನು ಆರಾಧಿಸೋಣ. ಏಕೆಂದರೆ ದೇವರು ಆತ್ಮಸ್ವರೂಪನು. ನಮ್ಮನ್ನು ರಕ್ಷಿಸಿ ಉದ್ಧಾರ ಮಾಡುವುದಕ್ಕಾಗಿ ಈ ಲೋಕಕ್ಕೆ ಬಂದವನು. ಆತನನ್ನೇ ನಾವು ಪೂರ್ಣ ಶಕ್ತಿಯಿಂದ ಆರಾಧಿಸೋಣ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.